ತಮಗಾಗಿ ಏನು ಪಡೆಯದೆ ಇತರಿಗಾಗಿ ಎಲ್ಲವನ್ನೂ ನೀಡುತ್ತಾ ದೇಶದಲ್ಲಿ ಅಹಿಂಸೆ ಅಶಾಂತಿ ಉಂಟಾಗದಂತೆ ಶಾಂತಿ ಪಥವನ್ನ ಸಾರಿದ ಮಹಾನ್ ನಾಯಕರು ಎಂದರೆ ಅದು ಮಹಾವೀರರು ಎಂದು ಕೆಪಿಸಿಸಿ ಸದಸ್ಯ ದೊಡ್ಡ ಸ್ವಾಮಿಗೌಡ ತಿಳಿಸಿದರು. ಸಾಲಿಗ್ರಾಮ ಜೈನ ಸಮುದಾಯ ಭವನದಲ್ಲಿ ಆಯೋಜಿಸಿದ ಮಹಾವೀರ ಜಯಂತಿ ಆಚರಣೆಗೆ ಚಾಲನೆ ನೀಡಿ ಮಾತನಾಡಿದರು. ಹುಟ್ಟಿದ ಯಾವುದೇ ಮನುಷ್ಯ ತಮ್ಮ ಜೀವನ ಅವಧಿಯಲ್ಲಿ ನಾನು ಮತ್ತು ನನ್ನ ಕುಟುಂಬ ನನ್ನವರಿಗೆ ಎಂದು ಸಾಕಷ್ಟು ಸವಲತ್ತುಗಳನ್ನು ಪಡೆಯುವ ಮೂಲಕ ಜೀವನ ಸಾಗಿಸುವ ಆಸೆಗಳನ್ನು ಇಟ್ಟುಕೊಳ್ಳುತ್ತಾರೆ. ಆದರೆ ಮಹಾವೀರರು ತಮಗಾಗಿ ತಮ್ಮ ಕುಟುಂಬಕ್ಕಾಗಿ ಏನನ್ನೂ ಬಯಸದೆ ಸಮಾಜದಲ್ಲಿರುವ ಜನರು ಯಾವುದೇ ಅಹಿಂಸೆಗೆ ಒಳಗಾಗದೆ ನೆಮ್ಮದಿಯಿಂದ ಬದುಕು ಕಟ್ಟಿಕೊಂಡು ಜೀವನ ಮಾಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ತಮ್ಮ ಜೀವನವನ್ನು ಸಾಗಿಸಿದ ಮಹಾನ್ ನಾಯಕರು ಅವರ ಜಯಂತಿ ಆಚರಣೆಗೆ ನಾನು ಆಗಮಿಸಿರುವುದು ನನ್ನ ಪುಣ್ಯ ಎಂದರು. ಪಟ್ಟಣದ ಬಾಹುಬಲಿ ಸಮುದಾಯ ಭವನದಲ್ಲಿ ಆಯೋಜಿಸಿದ ಈ ಕಾರ್ಯಕ್ರಮದಲ್ಲಿ ಮಹಾವೀರರ ಮತ್ತು ಗೊಮ್ಮಟೇಶ್ವರರ ಮೂರ್ತಿಗಳಿಗೆ ಅಭಿಷೇಕ ಮಾಡುವ ಮೂಲಕ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ವೈಯಕ್ತಿಕವಾಗಿ ಆರ್ಥಿಕ ನೆರವು ಸಹಾಯ ಮಾಡಿದಂತಹ ದಾನಿಗಳನ್ನು ಗೌರವಿಸಲಾಯಿತು. ಸಮಾಜದ ಮಹಿಳಾ ಸದಸ್ಯರು ಮಹಾವೀರ ಜಯಂತಿ ಅಂಗವಾಗಿ ಮಹಾವೀರರ ಸ್ಮರಣೆ ಮಾಡಿದರು. ಕಾರ್ಯಕ್ರಮದಲ್ಲಿ ಗ್ಯಾರಂಟಿ ಯೋಜನೆಗಳ ಸಮಿತಿ ಅಧ್ಯಕ್ಷ ಉದಯಶಂಕರ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಭಾಕರ್, ತಾಪಂ ಮಾಜಿ ಅಧ್ಯಕ್ಷ ಚಂದು, ಗ್ರಾಮ ಪಂಚಾಯಿತಿ ಸದಸ್ಯ ಹೇಮಂತ್, ರಕ್ಷಾ ಸಮಿತಿ ಮಂಜೇಗೌಡ, ವಾಸಿಂ, ಮೈಕಲ್, ವೆಂಕಟೇಶ್, ಸಂಘದ ಅಧ್ಯಕ್ಷ ರಾಜೇಂದ್ರ ಪ್ರಸಾದ್, ಉಪಾಧ್ಯಕ್ಷ ಹೇಮಂತ್, ಕಾರ್ಯದರ್ಶಿ ನಾಗೇಂದ್ರ, ಖಜಾಂಚಿ ರಜತ್, ಎಸ್ಎಸ್ ನಾಗೇಂದ್ರ, ಚೇತನ್, ಸುಜಾತ, ಉಷಾ, ಜ್ಯೋತಿ ಜಯಸೇನಾ, ಗುಣಪಾಲ್ ಜೈನ್, ಗುಣಚಂದ್ರ ಕುಮಾರ್, ಸುನೀಲ್ ಸೇರಿದಂತೆ ಸಮಾಜದ ಎಲ್ಲ ಮುಖಂಡರು ಇದ್ದರು. ನ್ಯೂಸ್ ಪಬ್ಲಿಕ್ CCTV Mysuru ವರದಿ ಮಹದೇವ್ ಸಿಸಿ ಬೇರ್ಯ.
जय बोलो महावीर भगवान की, आज के आनंद की।
ಆಗಿರುವಂಥ ಭಗವಾನ್ ಶ್ರೀ ಮಹಾವೀರರ ಜಯಂತಿಯಲ್ಲಿ ಭಾಗವಹಿಸೋದೇ ಒಂದು ಪುಣ್ಯ ಅಂತ ನಾನಾದರೂ ಭಾವಿಸಿದ್ದೇನೆ. ಈ ಪ್ರಪಂಚದಲ್ಲಿ ಒಬ್ಬ ಶಾಂತಿದೂತರಾಗಿ ಜನಿಸಿದಂಥವ್ರು, ಶಾಂತಿಯ ಸಂದೇಶವನ್ನು ಜಗತ್ತಿಗೆ ಸಾರಿದವರು, ಅಹಿಂಸಾ ತತ್ವದ ಮುಖಾಂತರ ದೇಶದಲ್ಲಿ ಏನು ಪಡಿಬೇಕು ಅದನ್ನು ಪಡೀಲಿಕ್ಕೆ ಸಾಧ್ಯ ಇದೆ ಅಂತ ತೋರಿಸಿಕೊಟ್ಟಂಥವ್ರು ಮಹಾವೀರ ಗೊಮ್ಮಟೇಶ್ವರ ಮಹಾವೀರ. ಅವತ್ತು ಇಡೀ ದೇಶ ಪ್ರಪಂಚದಲ್ಲಿ ಮೂಲೆ ಮೂಲೆ ಇರುವಂಥ ನಾನು ಜೈನ ಸಮುದಾಯದ ಭಕ್ತರು ಎಲ್ಲರೂ ಅಲ್ಲಿ ಆಗಮಿಸ್ತಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಒಂದು ಶಾಂತಿಯ ಸಂದೇಶವನ್ನು ಸಾರುವಂಥ ಇವತ್ತು ಕಾರ್ಯವನ್ನು, ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಜೈನ ಸಮುದಾಯಕ್ಕೆ ನಾನು ವೈಯಕ್ತಿಕವಾಗಿ ಶಾಸಕರ ಪರವಾಗಿ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸ್ತಾ.